ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ದೇವದುರ್ಗ ತಾಲೂಕು ಜಾಲಹಳ್ಳಿ ಗ್ರಾಮದಿಂದ ಕೆಲವೊಂದಷ್ಟು ಹುಂಜಗಳಾದ್ರೆ ಅಣ್ಣವರು ಮಾರಾಟ ಮಾಡಕತ್ತಾರ. ಇವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ದೇವದುರ್ಗ ತಾಲೂಕು ಜಾಲಹಳ್ಳಿಯಿಂದ ಇಲ್ಲಿ ನೋಡ್ಬೋದು, 8 ಮಂತು ಮತ್ತು 10 ಮಂತ್, ಅಂದರೆ 8 ತಿಂಗಳ ಹುಂಜ ಮತ್ತು 10 ತಿಂಗಳ ಹುಂಜ ಇದಾವೆ ಇವ್ರ ಕಡೆ. ಒಂದಲ್ಲ ಎರಡಲ್ಲ, ಸುಮಾರು 5ರಿಂದ 6 ಹುಂಜ ಇದಾವೆ. ಏಜ್ ಬಂದುಬಿಟ್ಟು 8ರಿಂದ 10 ತಿಂಗಳು ಅಂತ ಹೇಳಿದ್ದಾರೆ ನೋಡಿ. ಹುಂಜ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಇದರಲ್ಲಿ ಕೆಲವೊಂದಿಷ್ಟು ಪಟ್ಟ ಹುಂಜಗಳಿದಾವೆ, ಎರಡು ತುಂಬ ದೊಡ್ಡವು ಇದಾವೆ. ಕಲರ್ ಬಂದ್ಬಿಟ್ಟು ನೋಡ್ಬೋದು, ಎಲ್ಲನೂ ಅಬ್ರಾಸ್ ಕಲರ್ ಇದ್ದಾವೆ, ಸರಿನಾ? ಇವ್ರ ರೇಟ್ ಬಂದುಬಿಟ್ಟು ಅಣ್ಣವರು ತುಂಬ ತುಂಬ ಅಂದರೆ ತುಂಬಾ ಕಡಿಮೆ ರೇಟ್ಗೆ ಕೊಡ್ತಾರೆ. ಅವಾಗ ಅವಾಗ ಹುಂಜಗಳನ್ನ ತೊಗೊಂಬಂದು ಒಳ್ಳೆ ಒಳ್ಳೆ ಬ್ರೀಡ್ನ ತೊಗೊಂಬಂದು ಕೊಡ್ತಿರ್ತಾರೆ. ಇವ್ರ ಹೆಸ್ರು ಬಂದುಬಿಟ್ಟು ರಾಜಣ್ಣ ಅಂತ. ಅವ್ರಿಗೆ ಕಾಲ್ ಮಾಡಿರಿ, ಸರಿನಾ? ನೀವು ಕಾಲ್ ಮಾಡಿದ್ರೆ ರೇಟ್ ಹೇಳ್ತಾರೆ ಅವರೇನೆ. ರೇಟ್ ಮಾತ್ರ ತುಂಬ ಅಂದರೆ ತುಂಬಾ ಕಡಿಮೆ ಹೇಳ್ತಾರೆ ಅಣ್ಣವರು. ನಿಮಗೇನಾದರೂ ನೋಡಿರಿ ತಗೋ ಉದ್ದೇಶ ಇದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ರಾಜಣ್ಣ ಅಂತ. ಟ್ರಾನ್ಸ್ಪೋರ್ಟ್ ಬಗ್ಗೆ ಅಣ್ಣವರು ಏನೂ ಹೇಳಿಲ್ಲ. ನೀವು ಒಂದು ಸಲ ಕಾಲ್ ಮಾಡಿರಿ ಹುಂಜಗಳು ಇಷ್ಟ ಆದರೆ. ಇನ್ನೂ ತುಂಬ ಇದಾವೆ ಇವ್ರ ಕಡೆ. ನಿಮ್ಗೆ ಯಾವಾಗ ಬೇಕಂದ್ರೂ ಹುಂಜ ಕೊಡ್ತಾರೆ.